ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನಗೆ ತುಂಬ ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲಸದ ಒತ್ತಡ ಜಾಸ್ತಿ ಇತ್ತು. ಇನ್ನು ಮುಂದೆ ಭಗವಂತನ ಪ್ರೇರಣೆಯಿಂದ ಸಾಧ್ಯವಾದಷ್ಟು ವಿಡಿಯೋಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಪ್ರಯತ್ನವನ್ನು ಪಡ್ತೀನಿ. ಈ ದಿನ ನಾನು ಅನಂತ ಚತುರ್ದಶಿಯ ಬಗ್ಗೆ ತಿಳಿಸಿಕೊಡ್ತೀನಿ. ಈ ಅನಂತ ಚತುರ್ದಶಿ ನಮಗೆ ಭಾದ್ರಪದ ಮಾಸದಲ್ಲಿ ಬರುತ್ತೆ. ಎಲ್ಲ ಮಾಸಗಳು ಒಂದೊಂದು ರೀತಿಯ ವೈಶಿಷ್ಟ್ಯವನ್ನು ಹೊಂದಿದೆ. ಅದರಲ್ಲಿ ವಿಶೇಷವಾಗಿ ಭಾದ್ರಪದ ಮಾಸ ಎಲ್ಲದಕ್ಕಿಂತ ವೈಶಿಷ್ಟ್ಯ. ಕಾರಣ, ಈ ಮಾಸದಲ್ಲಿ ನಾವು 15 ದಿನ ದೇವತೆಗಳನ್ನು ಪೂಜೆ ಮಾಡ್ತೀವಿ, 15 ದಿನ ಪಿತೃಗಳನ್ನು ಪೂಜೆ ಮಾಡ್ತೀವಿ. ಆದ್ದರಿಂದ ಈ ಮಾಸ ದೇವತೆಗಳಿಗೂ ಪ್ರಿಯವಾಗಿರೋದು ಮತ್ತು ಪಿತೃಗಳಿಗೂ ಕೂಡ ಪ್ರಿಯವಾಗಿದೆ. ಈ ಮಾಸ ನಿಯಾಮಕ ಹೃಷಿಕೇಶ. ಹೃಷಿಕ ಅಂದರೆ ಇಂದ್ರಿಯಗಳು, ಹೃಷಿಕೇಶ ಅಂದರೆ ಇಂದ್ರಿಯಗಳಿಗೆ ಒಡೆಯನಾದಂಥವನಿಗೆ ಹೃಷಿಕೇಶ ಅಂತ ಹೇಳಿ ಹೇಳ್ತೀವಿ. ನಮ್ಮ ಎಲ್ಲ ಇಂದ್ರಿಯಗಳು ಭಗವಂತನಿಗೆ ಒಪ್ಪಿಸ್ಬೇಕು, ಅವನ ಅಧೀನ. ಆಗ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಭಗವಂತನಿಗೆ ಪ್ರೀತಿಯಾಗತ್ತೆ. ನಮ್ಮೆಲ್ಲ ಇಂದ್ರಿಯಗಳು ನಿನ್ನ ಅಧೀನವಾಗಿದೆ ಅಂತ ಚಿಂತನೆ ಮಾಡ್ತಾ ನಾವು ಪ್ರತಿಯೊಂದು ದೇವತಾ ಕಾರ್ಯಗಳನ್ನು ಮಾಡೋದ್ರಿಂದ ಭಗವಂತ ಪ್ರೀತನಾಗ್ತಾನೆ, ಅದಕ್ಕೆ ತಕ್ಕಂಥ ಫಲವನ್ನು ನಮಗೆ ಕೊಡ್ತಾನೆ. ಈ ಭಾದ್ರಪದ ಮಾಸದಲ್ಲಿ 15 ದಿನಗಳು ಕೂಡ ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ಪ್ರತಿನಿತ್ಯವೂ ಒಂದು ರೀತಿಯ ಪೂಜೆ ಇದ್ದೇ ಇದೆ. ಗೌರಿ ಪೂಜೆ, ಗಣಪತಿ ಪೂಜೆ, ಎಳೆ ಅಷ್ಟಮಿ, ದಾರ, ಇನ್ನೂ ಅನೇಕ ಅನೇಕ ವ್ರತಗಳು. ಅದರಲ್ಲಿ ಅನಂತ ಪದ್ಮನಾಭ ಕೂಡ ಒಂದು. ಈ ಹಬ್ಬಗಳ ವೈಶಿಷ್ಟ್ಯ ನೋಡಿದ್ರೆ ನಾವು ಇದರಲ್ಲಿ ಎಲ್ಲವೂ ದಾರ ಕಟ್ಕೊಳ್ತಕ್ಕಂಥ ಒಂದು ವೈಶಿಷ್ಟ್ಯ ಇದೆ. ದಾರದಲ್ಲಿ 16 ಗಂಟು ಗೌರಿಗೆ, ಮತ್ತು ಎಳೆ ಅಷ್ಟಮಿಗೆ 58 ಗಂಟು, ಮತ್ತು 14 ಗಂಟು ಅನಂತನಿಗೆ, ಈ ರೀತಿಯಾದಂಥ ದಾರ ಕಟ್ಕೊಳ್ಳುವಂಥ ಸಂಪ್ರದಾಯ ಇರ್ತಕ್ಕಂಥ ಮಾಸ ಮಹಿಮೆ ಇದರಲ್ಲಿ. ಇದಕ್ಕೆ ಹೆಚ್ಚು ವಿಶೇಷಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಪ್ರೋಷ್ಠಪದಿ ಭಾಗವತ ಕೂಡ ನಮಗೆ ಈ ಮಾಸದಲ್ಲೇ ಸಿಗತ್ತೆ. ಪ್ರೋಷ್ಠಪದಿ ಅದರ ವಿವರಣೆಯಿಂದ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ವಿಶೇಷವಾದಂತಹ ವಿವರಣೆ ಪ್ರೋಷ್ಠಪದಿ ಭಾಗವತ ಅಂತ ಹೇಳಿ. ಈ ದಿನ ನಾವು ಅನಂತ ಪದ್ಮನಾಭ ವ್ರತದ ಮಹಿಮೆ ಮತ್ತು ಅದರ ಕಥೆಯನ್ನು ಶ್ರವಣ ಮಾಡೋಣ. ಅನಂತ ಪದ್ಮನಾಭ ವ್ರತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿನ 3 ಮುಹೂರ್ತದಲ್ಲಿ ಪ್ರಾರಂಭ ಆಗತ್ತೆ. ಈ ವ್ರತಕ್ಕೆ ಪೂರ್ವಾಹ್ನ ಮುಖ್ಯವಾದಂತಹ ಕರ್ಮಕಾಲ. ಪೂರ್ವಾಹ್ನದಲ್ಲಿ ಆಗದಿದ್ದರೆ ಮಧ್ಯಾಹ್ನದಲ್ಲಿ ಈ ವ್ರತವನ್ನು ಆಚರಣೆ ಮಾಡಬಹುದು. ಸುವರ್ಣ ಪ್ರತಿಮೆಯನ್ನು ಇಟ್ಟು ಪೂಜೆ ಮಾಡಬೇಕು. 14 ಗಂಟುಗಳನ್ನು ಹಾಕಿರ್ತಕ್ಕಂಥ ದಾರವನ್ನು ಅನಂತನ ಪೂಜೆಗೆ ಇಟ್ಕೊಳ್ಬೇಕು. ಈ ಅನಂತನ ಹಬ್ಬವನ್ನು ಪ್ರತಿಯೊಬ್ಬರೂ ಮಾಡಬಹುದು. ಸಂಪ್ರದಾಯ ಇಲ್ಲ ಅಂತ ಹೇಳಿ ವ್ರತವನ್ನು ಬಿಡೋ ಹಾಗಿಲ್ಲ. ಅನಂತ ಅಂದರೆ ಅನಂತನ ಮಹಿಮೆಯನ್ನು ನಾವು ನೋಡುವಾಗ ಅದರ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಬ್ಬರೂ ಕೂಡ ಆಚರಿಸಲೇಬೇಕಾಗಿರ್ತಕ್ಕಂಥ ವ್ರತ ಇದು. ಯತಿಗಳು ಕೂಡ ಅನಂತನ ಚತುರ್ದಶಿ ದಿನ ದೇವರ ಪೂಜೆ ಜೊತೆ ಕಳಶವನ್ನು ಇಟ್ಟು ಅನಂತನನ್ನು ಕೂಡ ಪೂಜೆ ಮಾಡ್ತಾರೆ. ಇನ್ನೂ ಆಶ್ಚರ್ಯ ಅಂದರೆ ಎಷ್ಟೋ ಜನ ಗೃಹಸ್ಥರು ನಿತ್ಯ ದೇವ್ರ ಪೂಜೆ ಮಾಡೋದಿಲ್ಲ, ಆದರೆ ಅವರು ವರ್ಷಕ್ಕೊಮ್ಮೆ ಅನಂತನ ವ್ರತವನ್ನು ನಿಲ್ಲಿಸೋದಿಲ್ಲ, ತಪ್ಪದೇ ಮಾಡ್ತಾರೆ. ಇದು ಈ ಅನಂತನ ಹಬ್ಬದ ವೈಶಿಷ್ಟ್ಯ.
ವರ್ಷದಲ್ಲಿ ನೂರಾರು ವ್ರತ ಬರುತ್ತೆ, ಆದರೆ ಅನಂತ ವ್ರತವೇ ಅದರಲ್ಲಿ ಸರ್ವೋತ್ತಮವಾಗಿದೆ. ಕಾರಣ, ಭಗವಂತನನ್ನು ಕುರಿತು ಮಾಡ್ತಕ್ಕಂಥ ವ್ರತ ಇದೊಂದೇ ಆಗಿರೋದು. 14 ವರ್ಷ ಈ ವ್ರತವನ್ನು ಮಾಡಿದ್ಮೇಲೆ ಇದಕ್ಕೆ ಉದ್ಯಾಪನೆಯನ್ನು ಕೂಡ ಮಾಡಬೇಕು. ಕೇವಲ ಪೂಜೆಯನ್ನು ಮಾಡೋರು ಕೂಡ ಅನಂತನ ದಾರವನ್ನು ಕಟ್ಕೊಳ್ಬೇಕು. ದಾರದಲ್ಲಿ 14 ಗಂಟೆಗಳಿದೆ. 14 ಲೋಕಗಳ ಸಂಕೇತ ಅದು. ಚತುರ್ದಶ ಲೋಕಾಧಿಪತಿಯ ಮಹಿಮೆಯನ್ನು ತಿಳಿತಾ ನಾವು ಆ ದಾರವನ್ನು ಕಟ್ಕೊಳ್ಬೇಕು. ಹಾಗೆ ಅವರ ಸಂಪ್ರದಾಯಕ್ಕೆ ಅನುಗುಣವಾಗಿ ದೋರವನ್ನು ವಿಸರ್ಜನೆ ಮಾಡಬೇಕು. ಆ ದಾರದಲ್ಲಿ ಸನ್ನಿಹಿತನಾಗಿರ್ತಕ್ಕಂಥ ಭಗವಂತನನ್ನು ನಮ್ಮಲ್ಲಿ ಪ್ರತ್ಯಾವಾಹನೆ ಮಾಡಿಕೊಂಡು ಭಕ್ತಿಯಿಂದ ವಿಸರ್ಜನೆಯನ್ನು ಮಾಡಬೇಕು. ಹೇಗಂದ್ರಾಗೆ ಅದು ವಿಸರ್ಜನೆ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಅನಂತನಿಗೆ ಸಂತೋಷ ಆಗಿ ನಮಗೆ ಹೆಚ್ಚಿನ ಫಲವನ್ನು ಕೊಡ್ತಾನೆ. ದಾರವನ್ನು ಹೇಗಂದ್ರೆ ಹಾಗೆ ವಿಸರ್ಜನೆ ಮಾಡಿದ್ರೆ ಕಥೆಯಲ್ಲಿ ಬರುತ್ತಲ್ಲ, ಅವನು ಎಷ್ಟು ಕಷ್ಟಪಟ್ಟ ಆ ದಾರವನ್ನು ಎಸೆದಿದ್ದಕ್ಕೆ ಆ ರೀತಿ ಕಷ್ಟಗಳು ಕೂಡ ನಮಗೆ ಬರುತ್ತೆ. ಹಾಗಾಗಿ ನಾವು ಎಷ್ಟು ಭಕ್ತಿಯಿಂದ ದಾರವನ್ನು ಕಟ್ಕೊಳ್ತೀವೋ ಅಷ್ಟೇ ಭಕ್ತಿಯಿಂದ ಪ್ರತ್ಯಾವಹನೆ ಮಾಡಿ ವಿಸರ್ಜನೆ ಮಾಡಬೇಕು. ಇದು ತುಂಬ ಮುಖ್ಯ. ಸರ್ವತೋಭದ್ರ ರಂಗೋಲಿ ಮಂಡಲವನ್ನು ಹಾಕ್ಕೊಳ್ಬೇಕು, ವರ್ಣಮಯ ಮಂಡಲವನ್ನು ಹಾಕ್ಕೊಳ್ಬೇಕು ದೇವರಿಗೆ. ಇನ್ನು ಕಳಶವನ್ನು ಸ್ಥಾಪನೆ ಮಾಡಬೇಕು, ಶೇಷದೇವರ ಹೆಡೆಗಳನ್ನು ಮಾಡಬೇಕು. ಹೀಗೆ ಮಾಡಿ ಪೂಜೆ ಮಾಡಿದ್ರೇ ಅನಂತನ ಪೂಜೆ ವ್ರತ ಪೂರ್ಣ ಆಗತ್ತೆ. ಪ್ರತಿಮಾದಲ್ಲಿ ಶಾಲಿಗ್ರಾಮದಲ್ಲಿ ಈ ವ್ರತ ಬರೋದಿಲ್ಲ. ಜೊತೆಯಲ್ಲಿ ಇಡಬಹುದು ಅಷ್ಟೇ, ಆದರೆ ಕಳಶವನ್ನು ಮಾಡಲೇಬೇಕು. ನಾವು ಈ ಅನಂತನ ಪೂಜೆಯನ್ನು ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಜೊತೆಗೆ ಸತ್ಸಂತಾನ ಆಗುತ್ತೆ, ಆಗಿರ್ತಕ್ಕಂಥ ಸಂತಾನದಿಂದ ನಮಗೆ ಅಭಿವೃದ್ಧಿ ಕೂಡ ಆಗತ್ತೆ, ನೆಮ್ಮದಿ ಸಿಗತ್ತೆ. ಇನ್ನು ಅನಂತನ ವೈಭವ, ಅನಂತನ ಶಕ್ತಿ, ಅನಂತ ಯಾರು ಅನ್ನೋದನ್ನು ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡೋಣ. ಕಾರಣ, ಅನಂತ ಹೆಸರೇ ಹೇಳೋ ಹಾಗೆ ಅನಂತ, ಆ ಅನಂತವನ್ನು ಯಾರಿಂದಲೂ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅವರವರ ಯೋಗ್ಯತಾನುಗುಣವಾಗಿ ನಾವು ತಿಳ್ಕೊಳ್ಬಹುದು ಅಷ್ಟೆ. ಲಕ್ಷ್ಮೀದೇವಿಗೂ ಸಹ ಇದನ್ನು ಎಣಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಮಸ್ತವಾದ ವಿಶ್ವ 50 ಕೋಟಿ ವಿಸ್ತಾರವಾಗಿದೆ. ಇದರ ಹೊರಗೆ ಕೋಟಿ ಕೋಟಿ ಯೋಜನ ವಿಸ್ತಾರವಾದಂತಹ ಮಹದಾದಿ ತತ್ವ ಇದೆ. ಇನ್ನು ಈ ಸಮಗ್ರ ವಿಶ್ವದಲ್ಲಿ ಅನಂತಾನಂತ ಜೀವರಾಶಿಗಳು ಇದೆ. ಕೋಟ್ಯಧಿಕ ದೇವತೆಗಳು, ಋಷಿಮುನಿಗಳೇ ಮೊದಲಾದಂತಹ ಸಾಧಕರಿದ್ದಾರೆ. ಮುಕ್ತರಾದಂತಹ ಜೀವರಿದ್ದಾರೆ, ಮುಕ್ತರಾಗುವ ಜೀವಗಳಿದ್ದಾರೆ. ಇನ್ನು ಬ್ರಹ್ಮ ಪದವಿಗೆ ಹೋಗ್ತಕ್ಕಂಥ ಜೀವಿಗಳಿದ್ದಾರೆ, ರುದ್ರ ಪದವಿಗೆ ಹೋಗ್ತಕ್ಕಂಥ ಜೀವಿಗಳು, ಹೀಗೆ ಪ್ರತಿಯೊಬ್ಬರು ಎಣಿಸಲಾಗದಷ್ಟು ಸಂಖ್ಯೆಯಲ್ಲಿ, ಅನಂತ ಸಂಖ್ಯೆಯಲ್ಲಿ ಜೀವಿಗಳು ಇದ್ದಾರೆ.
ಈ ಎಲ್ಲ ಜೀವಕೋಟಿಗೂ ಎಷ್ಟೆಷ್ಟು ಜ್ಞಾನ ಇದೆ. ಬ್ರಹ್ಮದೇವರಿಂದ ಮೊದಲುಗೊಂಡು ವಾಯುದೇವರು, ರುದ್ರದೇವರು, ಶೇಷದೇವರು, ಗರುಡದೇವರು, ಋಷಿಮುನಿಗಳು, ಜೀವರು, ಹೀಗೆ ಎಷ್ಟು ಜ್ಞಾನಗಳಿದೆ. ಇವೆಲ್ಲದಕ್ಕಿಂತಲೂ ಮೀರಿದಂತಹ ಜ್ಞಾನ ಲಕ್ಷ್ಮೀದೇವಿಗಿದೆ. ಸದಾ ಭಗವಂತನ ಜೊತೆಯಲ್ಲೇ ಇದ್ದು ಪ್ರಳಯ ಕಾಲದಲ್ಲಿ ಕೂಡ ದೇವರ ಜೊತೆ ಆಲದೆಲೆಯಾಗಿ, ಆಭರಣವಾಗಿ, ಜಲವಾಗಿ ಭಗವಂತನನ್ನು ಸೇವಿಸ್ತಿರ್ತಕ್ಕಂಥ ಜೀವ ಲಕ್ಷ್ಮೀದೇವಿ. ಆಕೆಗಿಂತಲೂ ಅತ್ಯಧಿಕ ಗುಣದಿಂದ ಭೂತ, ಭವಿಷ್ಯತ್, ವರ್ತಮಾನದಲ್ಲಿರುವ ಸಮಸ್ತ ಜೀವರಾಶಿಗಳ ಜ್ಞಾನಾದಿ ಗುಣಗಳನ್ನು ಒಂದು ಕಡೆ ಇಟ್ಟು, ಲಕ್ಷ್ಮೀದೇವಿಯ ಗುಣಗಳನ್ನು ಒಂದು ಕಡೆ ಇಟ್ಟು, ಮತ್ತೊಂದು ಕಡೆ ಅನಂತನಾಮಕನಾದ ಪರಮಾತ್ಮನ ಗುಣಗಳನ್ನು ಇಟ್ಟರೆ ಅನಂತನಾಮಕನ ಗುಣಗಳ ಮುಂದೆ ಏನೂ ಇರೋದಿಲ್ಲ. ಸಮುದ್ರದ ಮುಂದೆ ಒಂದು ಬಿಂದು ನೀರು ಇಟ್ಟರೆ ಏನು ಕಾಣುತ್ತೆ, ಆ ರೀತಿಯಾಗಿ ಅನಂತನಾಮಕನ ಪರಮಾತ್ಮನ ಗುಣಗಳ ಮುಂದೆ ಎಲ್ಲರ ಗುಣಗಳು ಬಿಂದು ಸಮಾನವಾಗಿರುತ್ತೆ. ಅಂದರೆ ಅನಂತನ ಪರಮಾದ್ಭುತ ವೈಭವ ಎಷ್ಟಿದೆ ಅನ್ನೋದನ್ನು ನಾವು ಇಲ್ಲಿ ಚಿಂತನೆ ಮಾಡಬೇಕು. ಅಷ್ಟೇ ಅಲ್ಲ, ಈ ಅನಂತ ಗುಣಗಳನ್ನು ಹೊಂದಿರತಕ್ಕಂಥ ಭಗವಂತನ ಅನಂತನ ಗುಣದಲ್ಲಿ ಒಂದು ಗುಣವನ್ನು ನಾವು ತಗೊಂಡು ಈ ಒಂದು ಗುಣದಲ್ಲಿ ಅನಂತ ಕೋಟಿ ವಿಭಾಗವನ್ನು ಮಾಡಿದ್ರೆ ಒಂದು ಭಾಗ ಉಳಿಯುತ್ತಲ್ಲ, ಅಷ್ಟು ಸಣ್ಣ ಗುಣವನ್ನು ಕೂಡ ನಾವು ಪೂರ್ಣವಾಗಿ ತಿಳಿಯೋಕ್ಕೆ ಸಾಧ್ಯ ಇಲ್ಲ. ನಾವೇ ಯಾಕೆ, ಲಕ್ಷ್ಮೀದೇವಿಗೂ ಕೂಡ ಇದು ಸಾಧ್ಯ ಇಲ್ಲ. ಅವನ ರೋಮದಲ್ಲಿ ಸೇರಿರ್ತಕ್ಕಂಥ ಒಂದು ಧೂಳಿನ ಕಣಕ್ಕೂ ಕೂಡ ಇದು ಸಮಾನ ಆಗೋದಿಲ್ಲ. ಅಂದರೆ ಅವನ ನಿಜವಾದ ರೂಪ ಎಷ್ಟು ಬೃಹತ್ ಗಾತ್ರದಲ್ಲಿ ಇರಬಹುದು ಅಂತ ಹೇಳಿ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಚಿಂತನೆ ಮಾಡಬಹುದು. ಮಹಿತೋ ಮಹೀಯನಾದ ಅಣೋರಣೀಯಾದ ಇಂಥ ಅನಂತನನ್ನು ಕೊಂಡಾಡುವುದೇ ನಮ್ಮ ಸುಕೃತ. ಅನಂತ ಜೀವರಾಶಿಗಳಲ್ಲಿ ಕೆಲಸಕ್ಕೆ ಬಾರದ ಅನಂತ ತಪ್ಪುಗಳನ್ನೇ ಮಾಡ್ತಾ ಕಾಲ ಕಳೀತಿರ್ತಕ್ಕಂಥ ಈ ಜೀವಿಗಳನ್ನು ಮೇಲಕ್ಕೆತ್ತಿ ಪೂರ್ಣಾನುಗ್ರಹವನ್ನು ಮಾಡಿ ಸ್ನೇಹಿತನಾಗಿ, ತಾಯಿಯಾಗಿ, ತಂದೆಯಾಗಿ, ನಮ್ಮ ಸರ್ವಸ್ವವಾಗಿ ರಕ್ಷಿಸ್ತಕ್ಕಂಥ ಈ ಅನಂತನ ಕೃಪೆಗೆ ನಾವು ಭಾಗಿಯಾಗೋದೊಂದೇ ನಮಗೆ ಈ ಜನ್ಮದ ಸಾರ್ಥಕ್ಯ. ಸುಮ್ಮನೆ ಎಲ್ಲರೂ ಪೂಜೆ ಮಾಡ್ತಾರೆ, ನಾವು ಪೂಜೆ ಮಾಡ್ತೀವಿ, ಒಂದು ಅವರು ಮಂತ್ರ ಹೇಳ್ತಾರೆ, ನಾವು ಹೂವು ಹಾಕ್ತೀವಿ, ಅಕ್ಷತೆ ಹಾಕ್ತೀವಿ, ಸರ್ವತಾ ಅದು ಪೂಜೆ ಆಗೋದಿಲ್ಲ. ಭಗವಂತನ ಈ ಮಹಿಮೆಯನ್ನು ನಾವು ಎಷ್ಟೋ ನಮಗೆ ಆಚಾರ್ಯರು ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಮಹಿಮೆಗಳನ್ನು ಸಾವಿರ ಲಕ್ಷ ಸಂಖ್ಯೆಯಲ್ಲಿ ನಮಗೆ ಸಿಕ್ಕಿದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಪರಂಪರೆಯಲ್ಲಿ ಅಂತೂ ನಮಗೆ ಅನೇಕ ರೀತಿಯ ಭಗವಂತನ ವರ್ಣನೆಗಳು ಸಿಗತ್ತೆ. ದಾಸರ ಪಂಥದಲ್ಲಿ, ದಾಸರ ಹಾಡುಗಳಲ್ಲಿ, ಯತಿ ಪರಂಪರೆಯಲ್ಲಿ ನಮಗೆ ವಿಶೇಷವಾಗಿ ಭಗವಂತನ ಮಹಿಮೆಯನ್ನು ತಿಳಿಸ್ಕೊಳ್ಳೋದಕ್ಕೆ ತುಂಬ ಸಹಾಯ ಆಗುತ್ತೆ. ಈ ರೀತಿಯಾಗಿ ನಾವು ಈ ಸ್ವಾಮಿಯ ಅನಂತನ ಈ ಮಹಿಮೆಯನ್ನು ತಿಳಿದು ಚಿಂತನೆ ಮಾಡಿ ಅನುಸಂಧಾನಪೂರ್ವಕ ನಮ್ಮ ಬಿಂಬದಲ್ಲಿ, ನಮ್ಮ ಹೃದಯದಲ್ಲಿ ಭಗವಂತನನ್ನು, ನಮ್ಗೆ ಅಲ್ಲಿ ಷೋಡಶೋಪಚಾರ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಪ್ರತಿಮೆಯಲ್ಲಿ ನಾವು ಆ ಭಗವಂತನನ್ನು ಆವಾಹನೆ ಮಾಡಿ ಮತ್ತು ನಾವು ನಮ್ಮ ಹೃದಯದಲ್ಲಿ ಸ್ಥಾಪನೆ ಮಾಡಿಕೊಳ್ಬೇಕು. ಈ ರೀತಿ ಭಗವಂತನನ್ನು ನಾವು ಬಿಂಬದಲ್ಲಿ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಿ ಆ ಭಗವಂತನ ನಿಜವಾದ ಗುಣ ಏನು ಅನ್ನೋದನ್ನು ತಿಳಿದು ಮಾಡೋದ್ರಿಂದ ನಮ್ಮ ಪೂಜೆ ಸಾರ್ಥಕವಾಗತ್ತೆ. ಅನಂತ ನಾಮಕನಾದಂತಹ ಪದ್ಮನಾಭನ ಇಂಥ ವೈಭವವನ್ನು ಚಿಂತನೆ ಮಾಡ್ತಾ ಅನಂತ ಚತುರ್ದಶಿಯ ಪರ್ವಕಾಲದಲ್ಲಿ ಭಕ್ತಿಯಿಂದ ತುಳಸಿ ದಳವನ್ನು ಸಮರ್ಪಣೆ ಮಾಡೋಣ. ಯಾರೂ ಕೂಡ ಇಂತಹ ಪರ್ವಕಾಲವನ್ನು ವ್ಯರ್ಥ ಮಾಡಬೇಡಿ. ಮಕ್ಕಳಿಗೂ ಕೂಡ ಇದರ ವೈಭವವನ್ನು ತಿಳಿಸಿ ಮಕ್ಕಳು ಕೂಡ 10 ನಿಮಿಷ ಕಣ್ಣು ಮುಚ್ಚಿ ಭಗವಂತನನ್ನು ಧ್ಯಾನ ಮಾಡೋ ರೀತಿಯಲ್ಲಿ ನಾವು ಮಕ್ಕಳನ್ನು ತಯಾರಿ ಮಾಡಬೇಕು. ಇದು ಒಂದು ರೀತಿಯ ಮೆಡಿಟೇಷನ್ ಕೂಡ ಆಗತ್ತೆ ಮಕ್ಕಳಿಗೆ. ಹೃದಯದಲ್ಲಿ ಭಗವಂತನನ್ನು ಚಿಂತನೆ ಮಾಡೋದು ತುಂಬ ತುಂಬ ನಮ್ಮ ಏಳಿಗೆಗೆ ಕಾರಣ ಆಗುತ್ತೆ. ಇದರಲ್ಲಿ ನಾವು ಯಾವ ಆಡಂಬರವನ್ನು ತೋರಿಸ್ಬಾರ್ದು. 10 ಜನಕ್ಕೆ ಗೊತ್ತಾಗಲಿ ಅಂತ ಹೇಳಿ ನಾವು ಪೂಜೆಯನ್ನು ಮಾಡ್ತಿದ್ದೀವಿ, ಫೋಟೋ ತೆಗೆಯೋದು ಎಲ್ಲರಿಗೂ ಅದೆಲ್ಲ ಆಡಂಬರ, ಅದೆಲ್ಲ ಮಾಡಬಾರ್ದು. ಅದು ನಾವು ಮಾಡ್ತಕ್ಕಂಥ ಪೂಜೆ ನಮ್ಮ ಗುರುಗಳ ದ್ವಾರ ಭಗವಂತನನ್ನು ಸೇರಬೇಕು. ಯಾವತ್ತೂ ಅದು ನಮ್ಮ ವಂಶವನ್ನು ಕಾಯುತ್ತೆ, ನಮ್ಮನ್ನು ಕೂಡ ಕಾಯುತ್ತೆ. ಭವಿಷ್ಯ ಪುರಾಣದಲ್ಲಿ ಹೇಳೋ ಪ್ರಕಾರ ಕಾರ್ತವೀರ್ಯಾರ್ಜುನ ಕೂಡ ಅನಂತ ವ್ರತದ ಆಚರಣೆಯಿಂದ ಹುಟ್ಟತಕ್ಕಂಥ ಮಹಾಪುರುಷ ಆಗಿದ್ದಾನೆ. ಅಂದರೆ ಅವನ ಅನುಗ್ರಹ ಆದರೆ ಕಾರ್ತವೀರ್ಯಾರ್ಜುನನ ಸ್ಮರಣೆ ಮಾಡಿದ್ರೆ ಕಳೆದೋಗಿರ್ತಕ್ಕಂಥ ವಸ್ತುಗಳು ಸಿಗುತ್ತೆ. ಅಂದರೆ ಇನ್ನು ಅನಂತನ ಒಂದು ಚಿಂತನೆ ಮಾಡಿದ್ರೆ ನಮಗೆ ಏನೆಲ್ಲ ಸಿಗಬಹುದು. ಈ ರೀತಿಯಾಗಿ ನಾವು ಭಗವಂತನ ಕಾರುಣ್ಯವನ್ನು ನಾವು ಸಂಪಾದಿಸ್ಕೊಳ್ಬೇಕು, ನಾವು ಪಡ್ಕೊಳ್ಬೇಕು ಭಗವಂತನ ಕಾರುಣ್ಯ. ಹೆಜ್ಜೆ ಹೆಜ್ಜೆಗೂ ನಾವು ಅವನ ಕಾರುಣ್ಯಕ್ಕೆ, ಅವನು ಯಾರು, ಅವನು ಎಲ್ಲಿ, ಅವನ ಲೀಲೆಗಳು ಏನು, ಇದನ್ನು ನಾವು ಸ್ಮರಣೆ ಮಾಡ್ತಿದ್ರೆ ನಮ್ಮ ಮನಸ್ಸು ತುಂಬ ತಿಳಿಯಾಗತ್ತೆ. ಭಗವಂತನ ಧ್ಯಾನದಲ್ಲೇ ನಾವು ಕಾಲವನ್ನು ಕಳಿಬೇಕು, ವೃಥಾ ಕಾಲವನ್ನು ವ್ಯರ್ಥ ಮಾಡಬಾರ್ದು. ನಮ್ಮ ಸಾಧನೆಗೆ ಒಂದೊಂದು ನಿಮಿಷ ಕೂಡ ನಮಗೆ ಹೆಚ್ಚಿನದ್ದಾಗಿರುತ್ತೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಈ ಪರ್ವಕಾಲದಲ್ಲಿ ಭಕ್ತಿಯಿಂದ ಭಗವಂತನನ್ನು ಆರಾಧನೆ ಮಾಡಿ ಎಲ್ಲರೂ ಕೂಡ ಅವನ ಕೃಪೆಗೆ ಪಾತ್ರರಾಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಅನಂತ ಚತುರ್ದಶಿಯ ಶುಭಾಶಯಗಳು.